ಇಲ್ಲ ಅಣ್ಣ, ನಿಮಗೆ ಹೇಳಬೇಕು ಅನ್ಸಿದ್ರೆ ಹೇಳಿ, ಪರವಾಗಿಲ್ಲ. ಅವರು ಓಪನ್ ಆಗಿ ಹೇಳ್ತಾರೆ, ಎಲ್ಲೂ ಅದು ಬರೋದು ಬೇಡ ಹೊರಗೆ, ಆಗ್ಲಿ, ಇನ್ನು ನಿಮಗೆ ಎಷ್ಟು ವರ್ಷ ಟ್ರೀಟ್ಮೆಂಟ್ ಉಂಟು, ಮುಂದೆ ನೋಡೋಣ. ನಾನು ಏನಕ್ಕೆ ಅಂದರೆ ಸುಮ್ಮನೆ ಬೇರೆಯವರು ಕ್ರಿಯೇಟ್ ಮಾಡೋ ಬರಲಿ, ನನ್ನ ಬಾಯಲ್ಲಿ ಬರಲಿ, ನಾನು ಯಾರು ಮಾಡಿದ್ದಾರೆ ಅಂತ ನಾನು ಓಪನ್ ಆಗಿ ಹೇಳ್ತೀನಿ, ಯಾರು ಬಂದಿದ್ರು ಅಂತಲೇ ಹೇಳ್ತೀನಿ. ಸುಮ್ಮನೆ ಬರೋದೇ ಈ ಥರ ಎಲ್ಲ ಮಾಡಿಬಿಟ್ರೆ ನನಗೆ ಅಷ್ಟು ಮುಜುಗರ, ಅವರು ಮುಜುಗರ ಆಗುತ್ತೆ. ಅದು ದೊಡ್ಡ ದೊಡ್ಡ ಸಭೆಯಲ್ಲಿ ಮೊನ್ನೆ ನನ್ನ ಹೆಸರೇ ಬಂತು. ಪಾಪ ಅವರು ಅವರ ಫಂಕ್ಷನ್ ಮಾಡ್ತಿರುವಂಥ ಜಾಗದಲ್ಲಿ ತೊಂದರೆ ಅಲ್ವಾ? ಯಾರು ಮಾಡಿರ್ಬೇಕಾದ್ರೆ ಅದನ್ನೆಲ್ಲ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಸುಮ್ಮನೆ ಏನಕ್ಕೆ ಮಾಡ್ತಾರೆ?
ಅಂದ್ರೆ ನಿಮ್ ಪ್ರಕಾರ ಎಲ್ಲೋ ಒಂದ್ ಕಡೆ ಸ್ಟಾರ್ ವಾರು ತಂದಿಗ್ ತಮಾಷೆ ನೋಡುವಂತ ಕೆಲಸಗಳು ಆಗ್ತಾ ಇದೆಯಾ?
ಹೌದು, ಅದನ್ನೇ ಹೇಳಿದ್ದು ನಾನು. ಅದು ಹೌದು, ನಾನು ಅದನ್ನೇ ಹೇಳಿದ್ದು. ಮೊನ್ನೆ ಆ ಉದ್ದೇಶದಿಂದ ಮಾತಾಡಿದ ವಿನ ಯಾವುದು ಯಾರನ್ನು ನೋಯಿಸ್ಲಿಕ್ಕಲ್ಲ. ಇದು ನನ್ನ ವಿಷಯದಲ್ಲೇ ಮೊನ್ನೆ ನೀವು ಅದು ಕ್ಲಿಯರ್ ಮಾಡಬೇಕು ಅಂತೆಲ್ಲ ಕೇಳಿದ್ರಿ, ಕ್ಲಿಯರ್ ಆಯ್ತು. ಬಟ್ ಒಂದು ರೀತಿಯಲ್ಲಿ ಅದು ನನಗನ್ಸಿದ್ದು ಮುಜುಗರ. ಅದು ಏನದು, ಏನಕ್ಕೆ ಮಾಡ್ಬೇಕು ಆ ಥರ?
ಯಾಕೆ ಹಿಂಗ್ ಮಾಡ್ತಿದ್ದಾರೆ ಅಂತ.
ಅದಲ್ಲ, ಅವ್ರಿಗೆ ಅವ್ರದ್ದೇ ಆದ ಸೋಷಿಯಲ್ ಮೀಡಿಯಾದಲ್ಲಿ ಓಡಬೇಕು, ವ್ಯೂಸ್ ಆಗಬೇಕು. ಅವ್ರದ್ದು ಏನೇನು ಮೈಂಡಲ್ಲಿ ಇರ್ತದೆ ಯಾರಿಗೆ ಗೊತ್ತು.
ಎಲ್ಲೋ ಒಂದ್ ಕಡೆ ವ್ಯೂಸು ಲೈಕ್ಗೋಸ್ಕರ ಇಬ್ರು ಸ್ಟಾರ್ ನಟರುಗಳ ಜೊತೆ ಅಥವಾ ಮತ್ತೊಬ್ರು ಮತ್ತೊಬ್ರು ನಡುವೆ ತಂದಿಟ್ಟು ತಮಾಷೆ ನೋಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು.
ಇಲ್ಲಿ ಸರಿ ತಪ್ಪು ಯಾರು ನೋಡ್ತಾರೆ? ಸರಿ ತಪ್ಪು ಯಾರು ನೋಡ್ತಾರೆ? ಅವರಿಗೆ ಅವ್ರದ್ದು ಟ್ರೋಲ್ ಆಗಬೇಕು, ಅವ್ರದ್ದು ವೈರಲ್ ಆಗಬೇಕು, ಅವ್ರದ್ದು ಆ ಇದರಲ್ಲಿ ಹೆಸರು ಬರಬೇಕು ಅವರಿಗೆ. ಬೇರೆಯವ್ರದ್ದು ಕಟ್ಕೊಂಡು ಏನಾಗಬೇಕು? ಇದು ಸಮಾಜದಲ್ಲಿ ನಡೆಯುವಂಥದ್ದು.
ಅಲ್ಲ, ಇದರಿಂದ ಅವ್ರಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ ಗೊತ್ತಾಗೋದಿಲ್ವಾ ಅಂತ.
ಎಫೆಕ್ಟ್ಗಿಂತ ಹೇಳಿದಲ್ಲ, ಅದು ಈಗ ಗೊತ್ತಾಗ್ತಾ ಉಂಟು. ಕೆಲವೆಲ್ಲ ಪೊಲೀಸರ ಹತ್ರ ಕೇಸ್ ಹೋದ್ಮೇಲೆ ಒಬ್ಬೊಬ್ಬರನ್ನು ತಂದು ಸ್ಟೇಷನ್ ಕೂರಿಸಿದ್ದಾರೆ, ಸ್ವಲ್ಪ ಕಮ್ಮಿ ಆಗಿದೆ. ಆದ್ರೆ ಈ ತರದಲ್ಲಾದ್ರು ಯಾರು ಹೇಳಿರ್ತಾರೆ ರೀ? ಈ ಸಂಬಂಧ, ಈ ಕಾಯಿಲೆ ನನಗೆ ಬೇಕಾದ ಅಮೌಂಟಿಗೂ ವಿಷ್ಣುವರ್ಧನ್ ಫಿಲ್ಮ್ ಅದು ಕೋಟಿ ಕೋಟಿ ಕಲೆಕ್ಷನ್ ಆಗುವಂತ ದೊಡ್ಡ ಹೆಸರಿನ ಸಿನಿಮಾ ಅದು. ಏನೋ ಒಂದು ನಾನು ಕೊಡ್ತಾರೆ, ಅವರು ಸ್ವಲ್ಪ ಸಹಾಯ ಮಾಡಿ, ಅದು ಬೇರೆ. ಪೂರ್ತಿ ಕೊಡೋಕೆ ನಾನು ಅಷ್ಟು ದೊಡ್ಡ ಅಂದರೆ ನಮ್ಗೆ ಆ ಥರದ್ದೆಲ್ಲ ಇದಿಲ್ಲ. ಅಷ್ಟು ದೊಡ್ಡ ನಟ ಅದಲ್ಲ ನಾನು ಹೇಳಿದ್ದು, ಅಷ್ಟು ಖರ್ಚಿನೂ ಇಲ್ಲ ಇದಕ್ಕೆ, ಕಾಯಿಲೆಗೆ. ಏನಕ್ಕೆ ಈ ಥರ ಮಾಡಬೇಕು?
ಅಂದ್ರೆ ಕೆಲವರು ಹೇಳಿದ್ ಹೆಂಗಿತ್ತು ಅಂತ ಹೇಳಿದ್ರೆ, ವಿಷ್ಣುವರ್ಧನ್ ಸಿನಿಮಾವನ್ನ ರೀ ರಿಲೀಸ್ ಮಾಡ್ತಿರೋದು harish roy ಅವರ ಆರೋಗ್ಯದ ಚಿಕಿತ್ಸೆಗೋಸ್ಕರ ಎನ್ನುವಂಥದ್ದು.
ಅದ್ರಲ್ಲಿ ಎಷ್ಟು ಎಫೆಕ್ಟ್ ಇದೆ ಗೊತ್ತಾ ಆ ಮಾತಲ್ಲಿ? ನನ್ನ ಚಿಕಿತ್ಸೆಗೆ ಸಿನಿಮಾ ರಿಲೀಸ್ ಮಾಡಬೇಕಾ? ಅದು ಆ ಸಿನಿಮಾ ಕೋಟ್ಯಾಂತರ ರೂಪಾಯಿ ಬರ್ತದೆ, ಎಷ್ಟು ಕೋಟಿ ಬರ್ತದೆ ಗೊತ್ತಿಲ್ಲ. ನನಗೆ ಅಷ್ಟು ಖರ್ಚೇ ಇಲ್ಲಲ್ಲ ನನ್ನ ಇದಕ್ಕೆ. ಅವರು ಪಬ್ಲಿಸಿಟಿಗೆ, ಅವರ ಫಿಲ್ಮ್ಗೆ ಎಫೆಕ್ಟ್ ಅಲ್ವಾ? ಸುಮ್ಮನೆ ಈ ಥರ ತಂದು ಹಾಕಿದ್ರೆ. ಈಗ ಸುದೀಪ್ ಅವರು ಕೂಡ ಅವರ ಸಿನಿಮಾ ತುಂಬ ದೊಡ್ಡ ವ್ಯಾಲ್ಯೂ ಇದೆ. ಅದಕ್ಕೂ ಇದಕ್ಕೆ ಹೋಲಿಸಿದ್ರೆ ಪಾಪ ಅವರು ಮುಜುಗರ ಅಲ್ಲಿ ಗೊತ್ತಿಲ್ಲ ಅಂದ್ರೆ ಹೌದು, ಆದ್ರೆ ಆ ಮುಜುಗರದಲ್ಲಿ ಯಾಕೆ ಅವರನ್ನು ಇದು ಮಾಡಬೇಕು? ಎಷ್ಟು ದಿವಸನೂ ಅವ್ರು ಎಲ್ಲಿ ಕೂತಾಗ್ಲೂ ನನ್ನ ಹೆಸರು ಬರ್ತಾ ಇರ್ಲಿಲ್ಲ. ಮೊನ್ನೆ ಸುಮ್ಮನೆ ಬಂತು. ನಾನು ನನ್ನ ಹೃದಯಕ್ಕೆ ನನಗೆ ಗೊತ್ತು,
ನಿಮ್ಗೂ ಬೇಸರ ಆಯ್ತಾ ಮಾತು ಕೇಳಿ?
ತುಂಬಾ ಬೇಸರ ಆಯ್ತು. ಆಮೇಲೆ ಇನ್ನೊಂದೇನು ಗೊತ್ತಾ, ಯಾರು ಬೇರೆಯವ್ರ ಹೆಲ್ಪಿಗೆ ಬರೋದಿಲ್ಲ ಗೊತ್ತಾ. ಈಗ ಏನಾಯ್ತು ಮೊನ್ನೆ, ಸೇಮ್ ಇಬ್ರು ಮನಸ್ಸು ಒಂದೇ, ಒಂದು ಸರ್ಜಾ ಅವರು, ಇನ್ನೊಂದು ಯಶ್ ಕಡೆಯವರು ಒಬ್ರು, ಯಾರವರ ಸಾರಿ ಫ್ರೆಂಡು ಒಬ್ರು ಹ್ಯಾಂಡಲ್ ಮಾಡಿದ್ರು ನನ್ನ ಇದನ್ನು. ಸುಮ್ಮನೆ ಏನೇನು ಹೇಳೋದು ಬೇಡ ಯಾವುದಕ್ಕೂ, ನಾವು ಮಾಡಿದೀವಿ ಗೊತ್ತಾದ್ರೆ ಹೋದ ಸರಿ ಆಗಿದಾಗೆ ಮುಂದೆ ಯಾರು ಬರೋದಿಲ್ಲ ಹೆಲ್ಪಿಗೆ. ನೀವು ಆದಷ್ಟು, ಯಾಕಂದ್ರೆ ಇದು ಚಿಕ್ಕ ಕಾಯಿಲೆ ಅಲ್ಲ, ಆಮೇಲೆ ನೀವು ಇದರಲ್ಲಿ ಡಿಪೆಂಡ್ ಆಗಿದ್ದೀರಿ, ಯಾರಾದ್ರೂ ಸಹಾಯ ಮಾಡಿದ್ರೆ ನೀವು ಗುಣಪಡಿಸ್ಕೋಬಹುದು. ಅಂತಂದ್ರೆ ಈಗ ನಾನೇ ಬಂದೆ ಅಂತ ಹೇಳ್ಬಿಟ್ರೆ ಮತ್ತೆ ಪೂರ್ತಿಯಾಗಿ ನಾನು ನೋಡ್ಕೊಂಡ್ರೆ ನೀವು ಹೇಳ್ಬಿಟ್ರೆ ಮತ್ತೆ ಯಾರು ಬರುದಿಲ್ಲ ನಿಮಗೆ ಹೆಲ್ಪಿಗೆ. ಆದಷ್ಟು ನೀವು ಸಹಾಯ ತಗೊಳ್ಳಿ, ನಾವು ಇರ್ತೀವಿ. ನಿಮಗೆ ಏನ್ ಬೇಕು, ಈಗ ಹೊಸರಿ ಮಾಡಿ ನಿಂತಾಯ್ತು, ಈ ಸಲ ಆದ್ರೂ ಇದು ಈ ಮೆಡಿಸಿನ್ ಏನ್ ಖರ್ಚು, ಈಗ ಅವರು ಒಂದು 70-80 ಲಕ್ಷದ ಮೇಲೆ ಅಂತ ಹೇಳಿದ್ದಾರೆ. ಮತ್ತೆ ಚೇಂಜ್ ಆದ್ರೆ ಆಗ ತಿರ್ಗಾ ನೀವು ಯಾರ ಹತ್ರ ಇದು ಮಾಡ್ಬೋದು, ಮಾಡಿ ನೀವು. ಸದ್ಯ ನಮ್ಮ ಹೆಸರು ಏನು ನಾನು ಹೇಳಲೇಬೇಕಾಯ್ತು. ನೀವು ಆದಷ್ಟು ಯಾರು ಹೆಲ್ಪ್ ಮಾಡ್ತಾರೆ ಮಾಡಲಿ ನಿಮಗೆ. ಇದನ್ನು ನಮ್ಮ ಧ್ರುವ ಕಡೆ ಹುಡುಗರು ಸಹ ಹೇಳಿದ್ರು, ಮೊನ್ನೆ ಮನೆ ಬಂದರು, ಅಣ್ಣ ಈ ತರ ನಮ್ಮ ಅಣ್ಣ ಹೇಳಿದ್ರು, ಯಾರು ಬೇಕಾದ್ರೆ ಮಾಡೋರು ಮಾಡಲಿ, ನಮ್ಮದಂತ ಅವ್ರಿಗೆ ಸಹಾಯ ಇದ್ದೇ ಇರ್ತದೆ, ಹೆದರೋದು ಬೇಡ. ಫ್ಯಾಮಿಲಿ ತುಂಬಾ ಏನು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ಏನಾದರೂ ತೊಂದರೆ ಆದ್ರೆ ಮುಂದೆ ಸೇಫ್ಟಿ, ಅದಕ್ಕೆ ಅಣ್ಣ ಇರ್ರಿ ನೀವು, ಅವ್ರು ಏನು ಹೇಳ್ತಾರೆ ಯಾರು ಏನು ಮಾಡ್ತಾರೆ ಮಾಡಲಿ. ಒಂದು ಇಲ್ಲಿ ಏನಾಗ್ತದೆ, ಈ ಇವರೆಲ್ಲ ನೋಡ್ಕೊಳ್ತಾರೆ ಹೇಳಿದ ತಕ್ಷಣ ಬೇರೆಯವ್ರು ನೋಡೋದು ಬಿಟ್ಬಿಡ್ತಾರೆ. ಹೋದ ಸರಿ ಆಗಿದ್ದು ಹಾಗೆ, ಈ ಸಲ ಅದು ಆಗಬಾರ್ದು. ಅದರಿಂದ ನನಗೆ ಅನಿಸಿದ್ದು ಪೂರ್ತಿಯಾಗಿ ಅವರೇ ನೋಡ್ತಾರೆ ಫಿಲ್ಮ್ನವರು, ಬೇರೆ ಸುಮ್ಮನೆ ಆಗ್ಬಿಡ್ತಾರೆ.
ಸರ್, ಇದ್ರ ಜೊತೆಗೆ ಎಲ್ಲೋ ಒಂದ್ ಕಡೆ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ. ಅಂದ್ರೆ harish roy ಅವರು ಚೆನ್ನಾಗಿದ್ದಾಗ ಒಂದಷ್ಟು ದುಡ್ಡುಗಳನ್ನ ಸೇವ್ ಮಾಡಿ ಇಟ್ಕೊಂಡಿದ್ರೆ ಕಷ್ಟದ ಸಮಯದಲ್ಲಿ ಈ ರೀತಿ ಅವರಿಗೆ ಇನ್ನೂ ಎದುರಾಗ್ತಿರ್ಲಿಲ್ಲ, ಇನ್ನೊಬ್ಬರ ಹತ್ರ ಕೈ ಚಾಚುವಂತ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಎನ್ನುವಂಥದ್ದು. ಆ ಬಗ್ಗೆ ಹೇಳೋದಾದ್ರೆ
harish roy ಚಿತ್ರರಂಗ ಸೇರಿದ ಮೇಲೆ ದುಡ್ಡೇ ನೋಡಲಿಲ್ಲ, ಇಷ್ಟು ಕೊಡ್ತಾರೆ ಅಷ್ಟೇ. ನಾವು ಯಾವತ್ತೂ ಕೂಡ ದುಡ್ಡು ನೋಡ್ಕೊಂಡು ಆಕ್ಟ್ ಮಾಡಿದವರಲ್ಲ. ಮೊನ್ನೆ KGF ಅವರಿಗೆ ಕೂಡ ನೋಡಿ ನಾನು ಇಷ್ಟೇ ಹೇಳ್ತೀನಿ, ಇಲ್ಲ ಇಷ್ಟೇ ಮಾಡೋದು ಆಯ್ತು, ಡಿಮಾಂಡ್ ಇರಲಿಲ್ಲ. ಆಮೇಲೆ ಆಮೇಲೆ ಏನಾಯ್ತು, ಅವಾಗೆಲ್ಲ ಹೀರೋಗಳೇ ತಗೊಳ್ಳೋದು ಕಮ್ಮಿ ರೆಮ್ಯುನರೇಷನ್. ನಾವೆಲ್ಲ 30,000 ರೂಪಾಯಿಗೆಲ್ಲ ಆ್ಯಕ್ಟ್ ಮಾಡ್ತಿದ್ದವರು. 30, 40, 50, 50 30 ಕೊಡ್ತಾರೆ, 30 ಕೇಳಿದ್ರೆ ಆಮೇಲೆ ಕೊಡ್ತೀನಿ ಅಂತಾರೆ. ಸಿನಿಮಾ ಬಿಡಬಾರ್ದು, ಕಲೆಗೆ ಗೌರವ ಕೊಡ್ತಿದ್ದು. ಇಲ್ಲಿ ಸಿನಿಮಾ ನೀವು ದುಡ್ಡು ಮಾಡಿ ಇಟ್ಟರೆ ಇವತ್ತು ಈ ಥರ ಪರಿಸ್ಥಿತಿ ಬರೋದಿಲ್ಲ ಹೇಳಲಿಕ್ಕೆ. ಅವತ್ತು ರೆಮ್ಯುನರೇಷನ್ ನಾಯಕರಿಗೆ ತುಂಬ ಕಡಿಮೆ ಇದೆ. ಇನ್ನು ನಾವೇನು ಕೇಳ್ಬೋದು?
harish roy ಅವರು KGFಗೆ ಎಷ್ಟು ಸಂಭಾವನೆ ಪಡೆದಿದ್ದು?
ತುಂಬ ದೊಡ್ಡ ಸಂಭಾವನೆ ಅಲ್ಲ, ಸಿಕ್ಕಿದೆ ಪುಣ್ಯ ಅಂತೇಳಿ ಕೊಟ್ಟಿದ್ದಾರೆ. ಈ ಚಿತ್ರರಂಗದಲ್ಲಿ ಇವತ್ತು ನಾನು ಒಂದು ಒಳ್ಳೆ ಸಂಭಾವನೆ ಪಡೆದಿದ್ದೆ, ಅದು KGF ಒಂದು ಒಳ್ಳೆಯ ರೆಮ್ಯುನರೇಷನ್ ಆಗಿ. ಅಂದರೆ ತುಂಬ ಲಕ್ಷ ಏನಿಲ್ಲ, ಪರವಾಗಿಲ್ಲ.
ನಿಮ್ಮ ಮೊದಲ ಓಂ ಸಿನಿಮಾದ ಸಂಭಾವನೆಗೂ KGF 2 ಸಂಭಾವನೆಗೂ ಎಷ್ಟಿತ್ತು ಸರ್ ಡಿಫ್ರೆನ್ಸ್?
ಆವಾಗ ಟಿಕೆಟ್ ಎಷ್ಟಿತ್ತು, ಅಲ್ಲಿ ಕಲೆಕ್ಷನ್ ಎಷ್ಟಿತ್ತು? 1 ಕೋಟಿಯಲ್ಲಿ ಸಿನಿಮಾ ಆಗಿರ್ಬೋದಾ ಏನೋ ಓಮ್, ಇದು ನೂರಾರು ಕೋಟಿಯಲ್ಲಿ ಆಗ್ಲಿಲ್ವಾ ಖರ್ಚು?
ಅಲ್ಲ, ಜನರಿಗೆ ಒಂದು ಕುತೂಹಲ ಇರುತ್ತೆ, ಅವಾಗ ಎಷ್ಟು ಪಡೆದಿದ್ರಿ?
ನಾನು ಅದನ್ನೇ ಹೇಳಿದ್ದು, ಅದಕ್ಕೆ ಇದಕ್ಕೆ ನೀವು ಹೋಲಿಸ್ಲಿಕ್ಕೆ ಸಾಧ್ಯವಿಲ್ಲ. ಆವತ್ತು ಅದು ಓಂ ದೊಡ್ಡ ಸಿನಿಮಾ, ಅರ್ಥಾಯ್ತಾ? ಓಂ ಸಿನಿಮಾ ಅವತ್ತು ಕ್ಯಾನಲ್ಲಿ ಮಾಡ್ತಿದ್ದಿದ್ದು, ಎಷ್ಟೋ ಕ್ಯಾನ್ ವೇಸ್ಟೇಜ್ಗಳೇ ಜಾಸ್ತಿ ಆಗೋಗಿತ್ತು. ಅಷ್ಟು ಮಾಡೋಂಗಿಲ್ಲ ಆವಾಗ, ಆದರೆ ವೇಸ್ಟೇಜ್ ದುಡ್ಡನ್ನು ವೇಸ್ಟ್ ಮಾಡಬಾರ್ದು ಅಂತ ಅದೊಂದು ಇದಿತ್ತು. ಆಮೇಲೆ ನಾವು ಆವತ್ತಿನ ದಿನ ನಾವು ಚಿತ್ರರಂಗಕ್ಕೆ ಬರ್ತಾ ನಮಗೆ ಇದ್ರಲ್ಲಿ ಸಿನಿಮಾದಲ್ಲಿ ದುಡ್ಡು ಸಿಗುತ್ತೆ ಅಂತ ಗೊತ್ತಿರಲಿಲ್ಲ, ದುಡ್ಡುಗಾಗಿ ಮಾಡಿದ್ದೂ ಅಲ್ಲ ಓಂ. ಈಗ ಬದುಕು ಕಟ್ಕೊಂಡಿದ್ವಿ ಇಲ್ಲಿ. ಸೊ ಇಲ್ಲಿ ದುಡಿಬೇಕು, ಒಂದು ಲಿಮಿಟ್ ಇದೆ ನಮಗೆ. ಈಗ ಇವನೇ ಬೇಕು ಅಂತ ಇದ್ದರೆ ಆಗ ನಾವು ಹೇಳಿದ್ ನಡೀತದೆ.